ಅದಕ್ಕೆ ಮಗ, ಅದಕ್ಕೊಂಥರ ಇದೆಯಲ್ಲ, ಏನಾಯ್ತು?
ಏ ಅವ್ವ, ನಾನೇ ಹಂಗಿದ್ದಾನು, ಮಾಮೂಲಿ ಇರಂಗಿವ್ನಿ.
ಹಾಂ, ಇರಂಗಿದ್ದೀಯೇ, ಇರಂಗಿದ್ಯಾ ಕಣವ. ಯಾಕೆ ಊಟ ಉಂದನೆ ನೆನೆಯಿಂದ ಅವತಾರ ಆಗ್ತಾಯಿದ್ದೀನಿ ನೀನು? ಯಾಕೆ ಊಟ ಮಾಡಿಲ್ಲ ನೀನು? ಚಂದ ಹಿಂಗೆ ಆಡಿದ್ರೆ ಮನೆ ಒಳಗೆ ಅವೇನು ಬಸ್ರಿ ಹೆಂಗ್ಸು ಏನಾರು ಯತ್ನೆ ಮಾಡಿ ಹೆಚ್ಚು ಕಮ್ಮಿ ಆದಾಗ ಆಮೇಲೆ ನೀನು ನಿಗ್ರಾಡಿಗೆ ಹಾಂ ಗೊತ್ತಾಯ್ಕಿಲ್ಲ ನಿನಗೆ ಸ್ವಲ್ಪನೂ ಹೆಂಗಿರ್ಬೇಕು ಏನು ಎಂತು ಅಂತ ಗೊತ್ತದ ಗೊತ್ತಾಯ್ಕು ನಿನಗೆ? ನೀನು ಯೋಗ್ಯತೆಗೆ ಇಷ್ಟು ಬೆಂಕಿ ಇಕ್ಕಂದರು ನ್ಯಾಯ ಬುದ್ಧಿ ಕಲಿ ನೀನು, ನ್ಯಾಯವಾಗಿ ಬುದ್ಧಿ ಕಲಿದ ನೀನು. ಯಾಕೆ ಹೆಂಗೆ ಬುದ್ಧಿ ಕಲ್ತಿದ್ದೀನಿ ನೀನು ಲೋಪರ್ ನನ್ನ ಮಗನೇ?
ಅವ್ವ, ಏನು ಇಲ್ಲ ಸುಮ್ಕಿರು, ನಾನು ಮಾಮೂಲಿ ಇವನಿ. ಸುಮ್ಮನೆ ಇಲ್ಲದೆಲ್ಲ ಹೇಳ್ಬೇಡ. ಅವಳಿಗೆ ಬೇರೆ ಏನಾರು ಹೇಳಿ ತಲೆ ತಲೆ ತಿನ್ಬಿಟ್ಟಿಯ ನೀನು. ನಾನೇನಿಲ್ಲ, ನಾರ್ಮಲಾಗಿ ಇವನಿಕ, ಸುಮ್ಕಿರು.
ಅಯ್ಯೋ ಅಯ್ಯೋ ಅಯ್ಯೋ, ನಿನ್ನ ನಾರ್ಮಲ್ ಆಗಿರೋದು ನಾನು ಕಂಡಿಲ್ವಾ? ನಾನು ಕಂಡೀನಿ ಕಣಪ್ಪ. ನೋಡ್ಲಾ, ನೀನಾಗ ನೀನೇ ಬಾಯ್ ಬಿಟ್ಟು ಹೇಳಿದ್ರೆ ನಿನಗೆ ಒಳ್ಳೇದು. ಏನು ವಿಷಯ ಏನು ಎಂತು ಅಂತ ಎಲ್ಲ ಗೊತ್ತಾಗದೆ ಆಯ್ತಾ? ನಿನ್ನ ನಾಟಕ ಗಿಟಕಗಳು ಆಡ್ಬೇಡ ನೀನು. ನೀನು ಸಣ್ಣಕ್ತಿ ಬುದ್ಧಿ ಕಲ್ತ್ಕೊಂಡಿದ್ದಿ ಅಂತ ನಂಗೆ ಚೆನ್ನಾಗಿ ಗೊತ್ತು. ನನ್ನ ಮಗ ಅಂತವನಲ್ಲ, ನನ್ನ ಮಗ ಅದೊಂದು ದಾರಿಗೆ ಹೋಗ್ನಿಲ್ವಲ್ಲ ಅನ್ಕೊಂಡು ನಾನು ನಿಜವಾಗ್ಲೂ ಖುಷಿ ಪಡ್ತಿದ್ದೆ ನಿನ್ನ ಬಗ್ಗೆ. ಈಗ ನೆನ್ಸ್ಕೊಂಡ್ರೆ ನನಗೆ ಅಸಹ್ಯ ಆಯ್ತದೆ ನಿನ್ನ ಬಗ್ಗೆ. ಆ ಥರ ಆಡ್ತಾ ಇದೀಯ ನೀನು. ಹೋಗೋಗು, ನೀನು ಯೋಗ್ಯತೆಗೆ ಇಷ್ಟು ಬೆಂಕಿ ನಮ್ಮ ಮಕ್ಕಳು ನಮಗೆ ಮಕ್ಕಳು ಹೊಟ್ಟೆ ಹುಟ್ಟು ಮಕ್ಕಳು ಈ ಥರ ನೋವು ಕೊಟ್ಟರೆ ನಿಜವಾಗ್ಲೂ ತಂದೆ ತಾಯಿಯವ್ರಿಗೆ ಭಾಳ ಕಷ್ಟ ಕಲ ಸಹಿಸೋಕ್ಕೆ, ಭಾಳ ಕಷ್ಟ. ಲೋಪರ್ ನನ್ನ ಮಗನೇ, ನೀನು ಈ ಥರದ ಕೆಟ್ಟ ದಾರಿಗೆಲ್ಲ ಹಿಡಿತೀಯೇ, ಈ ಥರ ಕೆಟ್ಟ ದಾರಿ ಬತ್ತಿ ಅಂತ ಗೊತ್ತಿದ್ರೆ ಹುಟ್ಟ ತಕ್ಷಣ ನಿನ್ನ ಮೆಟ್ರೆ ಸಾಯಿಸ್ಬಿಡೋನು ನಾನು. ನಂಗೇನಪ್ಪ ಗೊತ್ತು, ನನಗೇನು ಗೊತ್ತು? ನಿಮ್ಮಂಥವ್ರಿಗೆಲ್ಲ ಮದುವೆ ಬೇರೆ ಕೇಡು, ಎರ್ತಿ ಬೇರೆ ಕೇಳು ಕಣ್ರಲ್ಲ. ನಿಮಗೆಲ್ಲವ ಎರ್ತಿ ಮಕ್ಕಳು ಲಾಯಕ್ಕಿಲ್ದದ್ಮೇಲೆ ಕಟ್ಕೊಳಕ್ ಹೋಗ್ಬೇಡ್ದು. ಕಂಡವ್ರು ಹೆಣ್ಮಕ್ಳನ್ನ ಯಾಕೆ ಅಯ್ಯೋ ಅಪ್ಪ ಅನ್ಸ್ಬಿಟ್ಟು ಯಾವ ನರ್ಕಕ್ಕೆ ಹೋಗಕ್ಕೆ, ಯಾವ ನರ್ಕಕ್ಕೆ ಹೋಗಕ್ಕಪ್ಪ ನಿಮಗೆ?
ಸರಿ, ಈಗ ಏನಾಯ್ತು ಅಂದ್ಬಿಟ್ಟು ಹಿಂಗೆ ಆಡ್ತಾ ಇದೀಯವ ನೀನು? ಈಗ ಏನು ಆಗ್ಬಾರ್ದಾಯ್ತು ಅಂತ ಹಿಂಗೆ ಆಡ್ತಾ ಇದೀಯ ನೀನು? ಸರಿ ಬಿಡು ನೀನುವೇ, ಈಗ ಏನಾಯ್ತು ಅಂತ ಸುಮ್ ಕೂತ್ಕೊ. ಇಲ್ದೋದೆಲ್ಲ ಮಾತಾಡ್ಬೇಡ ನೀನು. ಇಲ್ದೋದೆಲ್ಲ ಕಲ್ಪನೆ ಮಾಡ್ಕೊ ಮಾಡ್ಕೊ ಮಾತಾಡ್ಬೇಡ ನೀನು, ಸುಮ್ ಕೂತ್ಕವ.
ಏನು ಇಲ್ದೋದು ಮಾತಾಡ್ತಿದ್ದಲ್ಲ, ಇರೋದನ್ನೇ ಮಾತಾಡ್ತಿರೋದಕ್ಕಲ್ಲ, ಇಲ್ದೋದು ಏನೋ ಮಾತಾಡ್ತಾ ಇಲ್ಲ. ನನಗೆ ಇಲ್ದೋದು ಮಾತಾಡೋಕ್ಕೆ ನನಗೆ ಹುಚ್ಚು ಬಂದಿಲ್ಲ ನಿನ್ನಂಗೆ, ಇರೋದನ್ನೇ ಮಾತಾಡ್ತಿರೋದು. ಏನು ನಿಂದು ಚಿಲಾಟ ಅವ ಮಾದೇವಿ ಕೋಟೆ ಏನಿಲ್ಲ ನಿನ್ನ ಚಿಲಾಟ? ತೋಟದಲ್ಲಿ ಏನು ಕಳ್ಳಾಟ ಆಡೋದು ನೀವು? ಥೂ, ನಿನ್ನ ಬಾಯಲ್ಲಿ ಮುನ್ನಾಕ ನಾಚಿಕೆ ಆಯ್ತು ನನಗೆ ಹೇಳಕ್ಕೆ. ಏನು ಅವಳು ಕೂಟ ಚಿಲಾಟ ಆಡ್ತಿದಂತಲ್ಲ ಇಲ್ಲಿ ತೋಟದಲ್ಲಿ ಚಿಲಾಟ ಆಡ್ತಿದಂತಲ್ಲ ಯಾಕ್ಲ?
ಅವ್ವ, ವಿಷಯ ಗೊತ್ತಿಲ್ದಾನೆ ಸುಮ್ಮನೆ ನೀನು ಏನೇನೋ ಮಾತಾಡ್ಬೇಡ ನೀನು. ದೇವ್ರನಿಗೂ ನಿನ್ಗೆ ವಿಷಯ ಗೊತ್ತಿಲ್ಲ ಕಣ ನಿನಗೆ. ನಾನು ಏನು ತಪ್ಪು ಕೆಲಸ ಮಾಡಿಲ್ಲ ನಾನು. ನಿನಗೆ ಹಂಗ ನನ್ನ ಮೇಲೆ ನಂಬಿಕೆ ಇಲ್ವಾ ನನಗೆ?
ನೋಡ್ಲಾ, ನಂಬಿಕೆ ಇತ್ತು ಇಷ್ಟಲಿ ಗಂಟ್ಲುವೆ ನನಗೆ ದೇವ್ರನ್ಗುವೆ ನನಗೆ ನಂಬಿಕೆ ಇತ್ತು. ನನ್ನ ಮಗ ಅಂದರೆ ನನ್ನ ಮಗ ಯಾವ ಕಷ್ಟ ಅಲ್ಲಿ ಸುಖ ಅಲ್ಲಿ ನನ್ನ ಮಗ ಒಳ್ಳೆದಾಗ ಅವನೇ. ನನಗೆ ಅವ್ರ ಅಪ್ಪನಂಗೆ ಬುದ್ಧಿ ಕಲಿನಿಲ್ಲ, ಅವ್ರ ಅಪ್ಪನ ಚಂಗ್ಲು ಬುದ್ಧಿ ಕಲಿನಿಲ್ಲ ಅಂತ ನಾನು ನಿಜವಾಗ್ಲೂ ನಾನು ಅಷ್ಟೇ ಸಂತೋಷ ಪಟ್ಕೊಂಡಿದ್ದೆ ನಿನ್ನ ಬಗ್ಗೆ ಆಯ್ತಾ? ನಿನ್ನ ಬಗ್ಗೆ ನನಗೆ ಅಷ್ಟೇ ಖುಷಿ ಇತ್ತು. ಆದರೆ ನೀನೀಗ ಆಡ್ತಿರೋ ಅವತಾರದಿಂದ ನನಗೆ ನಿಜವಾಗ್ಲೂ ಭಾಳ ಬೇಜಾರಾಗೋಗತ್ತೆ ಕಲ. ತೂ, ಕಿವಿಯಾರ ಇಂಥ ಮಾತುಗಳ ಕೇಳ್ತೀನಿ ನಾನು. ನನ್ನ ಮಗನ ಬಗ್ಗೆ ಈ ಥರ ಮಾತುಗಳು ಬರ್ತವೆ ಅಂತ ನಾನು ಕನ್ಸು ಮನ್ಸಲ್ಲಿ ಅನ್ಕೊಂಡಿದ್ದಿಲ್ಲ ಕಲ ನಾನು. ನಿಜವಾಗ್ಲೂ ಈ ಥರ ನೋವು ಕೊಡ್ಬೇಡ್ದು ತಂದೆ ತಾಯಿ ಕಲ. ಅಲ್ಲ ವೇಣು ಬಸ್ರಿ ಹೆಂಗ್ಸು ಅವಳು ಗೊತ್ತಾದ್ರೆ ಏನ್ಲ ಕತೆ, ಏನ್ಲ ನಿಮ್ಮ ಚಕ್ಕಂತ ಆಟ? ಅವ್ಳು ಕೂಡ ಚಕ್ಕಂತ ಆಟ ಆಡ್ಬೇಕಾ ನೀನು? ಆಡ್ಬೇಕಲ್ಲ ನೀನು ಆಟಗಳೆಲ್ಲ. ನೀವು ಎತ್ತಿರಲ್ಲ, ನಿನಗೆ ಎತ್ತಿ ಕಟ್ಟಿರಲ್ಲ ನಾವು. ಯಾಕೆ ಬೇಕಾ ಗುರ್ಸಟ್ಟಿ ಸವಾಸ? ಗುರ್ಸಟ್ಟಿರು ಮನೆ ಹಾಳು ಮಾಡ್ಬೇಕು ಅಂತಾನೆ ಮಾಡ್ತಾರೆ ಅಂತ ಸವಾಸ ಮಾಡಕ್ಕೆ ನಾಚ್ಕೈಕು ನಿನ್ ಜನ್ಮಕ್ಕೆ ನಾಚ್ಕೈಕು ಲೋಪರ್ ನನ್ನ ಮಗನೇ. ನನ್ನ ಸೊಸೆಗೆ ನೇ ಮೋಸ ಮಾಡ್ತಿದ್ಯಾ ಲೋಪರ್ ನನ್ನ ಮಗನೇ, ಕಿತ್ತು ನನ್ನ ಮಗನೇ. ಹೋಗು ಹೋಗು, ನೀನು ಉದ್ಧಾರ ಆಯ್ಕಿಲ್ಲ. ಲೋ, ನಾನು ಹೋಯ್ತೀನಿ ಕಲ. ನಾನು ನನ್ನ ಸೊಸೆ ಕರ್ಕೊಂಡು, ಮಗಿನ ಕರ್ಕೊಂಡು, ನನ್ನ ಗಂಡನ ಕರ್ಕೊಂಡು ಹೋಯ್ತೀನಿ ನಾನು. ಇರು, ಕರ್ಕೊಂಬಂದು ಇಸ್ಕೊ ಮನೇಲೆ, ಮನೆಗೆ ಕರ್ಕೊಂಬಂದು ಇಸ್ಕಲ್ಲ ನೀನು ಆಯ್ತಲ್ಲ? ಹೋಯ್ತೀವಿ ಕಲ ನಾವು, ಇರಕ್ಕೆ ಅವ್ನುಗಳಿಗೂ ಇರಕ್ಕಿಲ್ಲ.
ವಿಷಯ ಗೊತ್ತಿಲ್ದಾನೆ ಸುಮ್ಮನೆ ಏನೇನೋ ಮಾತಾಡ್ಬೇಡ ನೀನು. ನಾನೇನು ಅವ್ಳ ಕುಟೆ ಏನಕ್ಕೂ ಕೆಡ್ತಂಗೆ ಹಿಡ್ಕೊಂಡಿಲ್ಲ ಕಣವ. ನಿಜ ಹೇಳ್ಬೇಕು ಅಂದ್ರೆ ಒಂದು 2 ದಿವಸ ನಗ್ನಗಿತ ಮಾತಾಡಿದ್ ನಿಜವೇ. ಹಂಗೆ ಅನ್ಕೊಂಡು ನಾನು ನಾನು ಯೋಚನೆ ಮಾಡಿದೆ, ಪಾಪ ಸುನೀತ ನನ್ನ ಹಚ್ಕೊಂಡು ಮದುವೆ ಆಗೋಳೆ, ಅವಳಿಗೆ ನಾನು ಮೋಸ ಮಾಡಬೇಡ್ದು ಅಂದ್ಕೊಂಡು ನನ್ನ ಮನ್ಸಿಗೆ ನಾನೇ ಅರ್ಥ ಮಾಡ್ಕೊಂಡು ನಿನಗೂ ನನಗೂ ಏನು ಸಂಬಂಧ ಇಲ್ಲ ಅಂದರೆ ನೆನೆ ದಿವಸ ಅವ ಅಮ್ಮ ಬರೋ ಸಮಯದಲ್ಲಿ ನನ್ನ ಹಿಡ್ಕೊಂಡು ಮೈ ಮೇಲೆ ಕೇಳ್ಕೊಂಡು ಅವ ಅಮ್ಮ ತಪ್ಪು ತಿಳ್ಕೊಂಡು ಹೋಯ್ತು, ಅವ ಅಮ್ಮನೇ ಹೇಳಿರ್ಬೇಕು ಅನ್ಕೋತೀನಿ. ಹ್ಞೂ.
ಮತ್ತೆ ನೀನು ಯಾಕೆ ತೋಟ ಕರ್ಸ್ಕೊಂಡಿದ್ದೆ ಅವಳನ್ನ? ನಿಮ್ಗೆ ಇಷ್ಟ ಇಲ್ಲ ಅಲ್ವಲ್ಲ? ಇಷ್ಟ ಇಲ್ಲ ಆದ್ಮೇಲೆ ಬರ್ಬೇಡ ನೀನು ಅನ್ಬೇಕಾಗಿತ್ತು. ಯಾಕೆ ಕರ್ಸ್ಕೊಂಡು ಚಕ್ಕನ್ ತಡ ಕರ್ಸ್ಕೊಂಡ? ಲೋ, ಈ ಸುಳ್ಳೆಲ್ಲ ಹೇಳ್ಬೇಡ. ಯಾವ ಗಂಡಸು ಸದ್ರ ಕೊಡ್ದಾನೆ ಮೇಲ್ ಬಿದ್ದು ಹೆಂಗಸು ಬರಕಿಲ್ಲ ಮಾಡ್ಲಾ ಬಂಗವ. ಅದು ಯಾಕೆ ಸುಳ್ಳು ಮಾತಾಡಿ ಮಗ ನೀನು? ನಮ್ಸಕ್ ನೋಡ್ಬೇಡ ನನ್ನ. ನಿಮ್ಮ ಅವ್ವ ಏನು ದಡ್ಡಿ ಅಲ್ಲ, ಅಷ್ಟು ಗೊತ್ತಾಗ್ದಾನೆ ದಡ್ಡ ಮುಂಡೆದಲ್ಲ ಆಯ್ತಾ? ದಡ್ಡಿ ಅನ್ಕೊಂಡು ನೀನು ಏನೇನೋ ಹೇಳಕ್ ಬರ್ಬೇಡ ನೀನು ನನಗೆ. ಒಬ್ಬ ಗಂಡಸು ಅವನು ಸದ್ರ ಕೊಡ್ದಾನೆ, ಹೆಂಗಸು ಮೇಲ್ ಬಿದ್ದು ಬಂದ್ಬಿಟ್ಟಲ್ಲ ಹೇಳ್ತೀಯಲ್ಲ ನೀನು.
ಅವ ದೇವ್ರಣೆಗೂ ಕಣವ, ನನ್ನ ಸುಳ್ಳು ಹೇಳಕ್ಕಿಲ್ಲ. ಒಂದು 2 ದಿವಸ ಮಾತಾಡಿದ್ಕೆ ಈಗ ಇಲ್ಲ ನನ್ನ ಒಪ್ಕೋಬೇಕು, ಇಲ್ಲಾಂದ್ರೆ 1 ಲಕ್ಷ ದುಡ್ಡು ಕೊಡಬೇಕು ಅಂತವಳೆ.
1 ಲಕ್ಷ ದುಡ್ಡ? 1 ಲಕ್ಷ ದುಡ್ಡು ಕೊಡ್ಬೇಕು ಅಂತ ಅವಳಿಗೆ ಯಾವಾಗ ಕೊಟ್ಟು ಮಡಗಿದ್ಲಂತೆ ಕೂರ್ಸಟಿ?
ನನಗೆ ಟಾರ್ಚರ್ ಕೊಡ್ತಾ ಕುಂತವಳೆ. ಅದಕ್ಕೆ ಯೋಚನೆ ಮಾಡ್ಕೊಂಡು ನಾನು ಹಿಂಗೆ ನಾನು ನೆನ್ನೆಂದು ಊಟ ಮಾಡಿಲ್ಲ ಕಣವ ನಾನು. 1 ಲಕ್ಷ ದುಡ್ಡು ಕೊಡು, ಇಲ್ಲಾಂದ್ರೆ ನಿನ್ನ ಮಾನ ಮರ್ಬೋದಿಲ್ಲ, ಹರಾಜಾಗ್ತೀನಿ, ಊರಲ್ಲೆಲ್ಲ ಹೇಳ್ತೀನಿ ನಾನು ಮಾಡ್ಕೊಂಡಾನೆ ಮಾಡ್ಕೊಂಡಾನೆ ಅಂತ ಎಲ್ಲರಿಗೂ ಹೇಳ್ಕೊಬತ್ತೀನಿ ಅನ್ಕೊಂಡು ಏನೂ ಹೊಸಿಯಲ್ಲ. ಅದಕ್ಕೆ ನನಗೆ ಯೋಚನೆ ಆಗ್ಬಿಡ್ತು, ಏನಪ್ಪ ಹಿಂಗೆ ಏನು ಮಾಡೋದು, ಮಾನ ಮರ್ಯಾದೆ ಹೋಯ್ತದಲ್ಲ, ಆಮೇಲೆ ಸುನೀತನ ಕಿವಿಗೆ ಬಿದ್ದರೆ ಏನು ಗತಿ, ಸುನೀತ ಸುಮ್ಮನದಳ ಅನ್ಕೊಂಡು ನನಗೆ ಅದೇ ಒಂದು ಯೋಚನೆ ಆಗಿ ಹೋಗೋದೆ ಕಣವ. ನಿಜವಾಗ್ಲೂ ಏನು ಮಾಡಬೇಕು ಅಂತಲೇ ನನಗೆ ಗೊತ್ತಾಯ್ತಾನೆ ಇಲ್ಲ.
ನೀನು ಕೊಟ್ಟೆ ಅವಳಿಗೂ ನಿನಗೂ ಏನು ಸಂಬಂಧ ಇಲ್ಲ ತಾನೆ? ನೀನು ಕೆಟ್ಟ ಹಿಡ್ಕೊಂಡಿಲ್ಲ ತಾನೆ ಅವ್ಳ ಕುಟೆ?
ದೇವ್ರಣೆಗೂ ಇಲ್ಲ ಕಣವ, ನಾನು ತೊಳ್ಕೊಟ್ಟೆ ಯಾವ ಕೆಡ್ತಾಗೂ ನಡ್ಕೊಂಡಿಲ್ಲ. ನನಗೆ ಅವ್ಳು ಕಂಡ್ರೆ ಇಷ್ಟವೂ ಇಲ್ಲ, ಅವಳು ಸವಾಸನೂ ಬೇಡ ನನಗೆ. ನನಗೆ ಎತ್ತಿ ಕಟ್ಟಿಲ್ವ ನೀನು, ನನಗೆ ಯಾಕೆ ಅವಳು ಸವಾಸ? ಇವಳು ಬೇರೆ ಇದೇ ಒಂದು ಇಟ್ಕೊಬಿಟ್ಟು ಊರಲ್ಲೆಲ್ಲ ಹೇಳ್ತೀನಿ. ಅವತ್ತೊಂದು ದಿವಸ ಮೀನು ಸಾರು ಉಣ್ಣಕ್ಕೆ ಹೋಗಿದೆ, ಅದಕ್ಕೆ ಅದನ್ನೇ ಇಟ್ಕೊಂಡು ಕೂತಾಳೆ. ಅಮ್ಮನಿಗೂ ಗೊತ್ತು ವಿಷಯ. ಅಮ್ಮ ಬೋಯ್ತು ನನಗೆ ಹಂಗೆಲ್ಲ ಹೋಗ್ಬಾರ್ದು ಅಂದ್ಬಿಟ್ಟು. ನಾನು ಅವತ್ತು ಮೀನು ಸಾರು ಉಣ್ಣಕ್ಕೆ ಹೋಗಿದ್ನಲ್ಲ, ಅದಕ್ಕೆ ಅಮ್ಮನೂ ನೋಡಿತಲ್ಲ, ನೀನು ಸಹ ಮಾಡ್ಕೊಂಡಿದ್ದೀನಿ ಅಂತ ಎಲ್ಲರಿಗೂ ಸಾರ್ಕೊ ಬರ್ತೀನಿ, ಸಾಕ್ಷಿಗಳು ಅವೇ ನಮ್ಮ ತಗೊಂಡ್ಕೊಂಡು ಎದುರಿಸ್ತಾವಳೆ. 1 ಲಕ್ಷ ದುಡ್ಡು ಕೊಡು, ಇಲ್ಲಾಂದರೆ ಎಲ್ಲರಿಗೂ ಹೇಳ್ತೀನಿ ಎತ್ತಿಗೆ ನಿಮ್ಮ ಅವ್ವನಿಗೆಲ್ಲ ಅಂದ್ಕೊಂಡು ಬ್ಲ್ಯಾಕ್ ಮೇಲ್ ಮಾಡ್ತಿದ್ಲು ಕಣವ.
ಹಂಗದ ಲೋಪರ್ ಮುಂಡೆ, ಆ ಮುಂಡೆಗೆ ಹಂಗ ಆಚಾರ ಬಿಡಿಸ್ಬೇಕು ಅಂತ ನನ್ಗೆ ಗೊತ್ತು. ನೀನು ತಲೆಗೆಡ್ಸ್ಕೊಬೇಡ ನೀನು. ಮನೆಯಿಂದ ಈಚೆಗೆ ಬರಕ್ಕೆ ಕೂಡ್ದು ನೀನು, ಆಯ್ತಾ? ಮನೇಲಿರು. ಅದು ಹೆಂಗೆ ಬಂದವಳು, ಅದು ಎಲ್ಲಿ ಹೇಳಕ್ ಬಂದವಳು ಕೇಳ್ತೀನಿ ನಾನುವೇ. ನಡ್ಲ ನಡ್ಲ, ಅವಳು ಗಾಳಿ ಗರವ್ ತೆಗಿತೀನಿ ಮುಂಡೆಗೆ. ಸರಿ, ಅದು ಕೆಲಸ ನಾನು ಮಾಡ್ತೀನಿ, ನೀನು ಎದ್ರಕೊಬೇಡ ನೀನು. ನೀನು ತಪ್ಪು ಮಾಡಿ ಅಂದ್ಮೇಲೆ ನೀನು ಭಯಪಡಬೇಡ. ಅವಳನ್ನ ಹೆಂಗೆ ನಾನು ಅದು ಹಾಕ್ಬೇಕು ಅಂತ ನಂಗೆ ಗೊತ್ತು, ಹಾಕ್ತೀನಿ. ಲೋಪರ್ ಮುಂಡೆನ ಊರು ಬಿಟ್ಟು ಹೋಗಂಗೆ ಮಾಡ್ತೀನಿ. ಹೋಯ್ತೀನಿ ಪಟೇಲಪ್ಪ ಅಂತ ನ್ಯಾಯ ಕೊಡ್ತೀನಿ ಸುಮ್ಕಿರು. ನ್ಯಾಯಕ್ಕೆ ಕೊಡ್ತೀನಿ, ಇದು ಸುಮ್ಮನೆ ಬರೋದಲ್ಲ. ಏನೋ ಒಂದಿವ್ಸ ಮಾತಾಡಿದ್ಕೆ ಏನೋ ತಪ್ಪು ತಪ್ಪು ವರ್ಷಳಂತೆ ಅಂದ್ಬಿಟ್ಟು ಒಪ್ಪಿಸ್ತೀನಿ ಸುಮ್ಕಿರ್ಗ. ಅವಳಿಗಿಂತ ಮುಂಚೆಗೆ ನಾವೇ ಹೋಗಿ ನ್ಯಾಯ ಕೊಟ್ಬಿಟ್ರೆ ಸರಿ ಆಯ್ತದೆ.
ಅಲ್ಲವ ಸುನೀತನ್ಗೆ ಏನಾದ್ರು ಗೊತ್ತಾದ್ರೆ ಅವಳೇನಾರು ತಪ್ಪು ತಿಳ್ಕೊಂಡಳು ಅಂತ ಕಣವ, ಆಮೇಲೆ ಅವಳೇನಾದ್ರು ಅನ್ಕೊಂಡ್ರೆ ಆಮೇಲೆ.
ಯಾಕೆ ಅನ್ಕೊಂಡವಳು ನಾನು ಹೇಳ್ತೀನಿ ಬಿಡ್ಲಾ ನೀನು. ನೀನು ತಲೆಗೆಡ್ಸ್ಕೊಬೇಡ ನೀನು. ಉಂಡಂಗೆ ತಿಂದಂಗೆ ನೀನು. ಅವಳು ಹೆಣ್ಣು ಸರಿಯಾಗಿ ಉಂಟೆಲ್ಲ, ಯಾಕೆ ಊಟ ಮಾಡ್ತಿಲ್ವಲ್ಲ ತೇವ್ರು, ಏನು ಸರಿಲ್ವಾ ಕೇಳತ್ತೆ ಕೇಳತ್ತೆ ಅನ್ಕೊಂಡು ಅದು ಮುನ್ಸ್ಕಾಕೊಂಡು ಯತ್ನೆ ಮಾಡ್ತಾ ಕುಂತದೆ. ನೀನು ಹಿಂಗೆ ಆಡಿದ್ರೆ ನೀನು ಕಟ್ಕೊಬಿಟ್ಟು ಒಳ್ಳೆ ಚೆನ್ನಾಗಿ ಆಡ್ತಿದ್ರಿ ಕಣ್ರಲ್ಲ ನೀವು. ತೂ ಹೋಗ್ರಪ್ಪ.
ಆಯಿತು ಬಿಡವ, ತಪ್ಪಾಯಿತು, ಇನ್ನೊಂದು ದಿವಸ ನಾನು ಮಾತಾಡೋಕ್ಕಿಲ್ಲ ಬಿಡು, ಆಯಿತು. ಇನ್ನೇನು ಮಾಡಿ, ಯಾರು ಸವಸನ ಬೇಡ, ಏನೋ ನಾನು ಹೆಂಡ್ತಿ ಮಕ್ಳು ಕೂಡ ಅಚ್ಚುಕಟ್ಟಾಗಿ ಇದ್ಬಿಡ್ತೀನಿ ನಾನು. ನನಗೆ ನಾನು ಯಾಕಾರೆ ನಂಗೆ ಇದು ಮಾಡೋದು ನನಗೆ ಅರ್ಥ ಆಯ್ತಿಲ್ಲ. ನಾನು ಏನೋ ತಪ್ಪು ಕೆಲಸ ಅಂತೂ ಮಾಡಿಲ್ಲ ಕಣವ, 100ಕ್ಕೆ 100 ಭಾಗ ಸತ್ಯ, ನಾನು ಯಾವ ತಪ್ಪು ಮಾಡಿಲ್ಲ ನಾನು. ನಿಂದ ಅಮ್ಮ ಕಣವ, ನೀನು ಕಾಲು ಕಟ್ಕೊತೀನಿ. ಬರೀ ಯಾವತ್ತೊಂದು ದಿವಸ ಹೋಗಿ ಮೀನು ಸಣ್ಣ ನೋಡ್ಬಿಟ್ಟು ಬಂದ್ನಲ್ಲ ಅದೊಂದೇ, ಅದು ಬಿಟ್ರೆ ಇನ್ನು ಯಾವ ಇದು ಇಲ್ಲ.
ಸರಿ ಬಿಡು ಆಯ್ತು, ನೀನೇನು ತಪ್ಪು ಮಾಡಿ ನಾನು ನೀನು ಯಾಕೆ ಭಯಪಟ್ಟಿಯೇ ಬಿಡ್ಲ ಆಯ್ತು, ಅದೇನಾದ್ರು ಹಾಗೆ ಬಿಡ್ಲಿ, ನಾನು ನೋಡ್ತೀನಿ. ಮುಂಡೆಗೆ ಗಾಳಿ ಗರವ್ ತೆಗಿತೀನಿ, ಊರ್ ಬಿಟ್ಟು ಹೋಗಂಗೆ ನಾನು ಮಾಡಿಲ್ಲ ಅಂದ್ರೆ ಇರು, ಚಂದಾಗಿ ಹೋಗ್ಬಿಟ್ಟು ತಲೆ ಮುಂದೆ ಹೊಡಿತೀನಿ. ಹೊಡೆದಾದ್ಮೇಲೆ ಹೋಗಿ ಅವರೇ ಕೊಡ್ತಾರೆ ನ್ಯಾಯಕ್ಕೆ. ಆಮೇಲೆ ಹೇಳ್ತೀನಿ ಮುಂಡೆಗೆ ಹೆಂಗೆ ಹೇಳ್ಬೇಕು ಅಂತ ಗೊತ್ತು. ನೀನು ಎದ್ರಕಬೇಡ ನೀನು. ದುಡ್ಡು ಕಾಸು ಅನ್ಕೊಂಡು ಕೊಟ್ಕಿಟ್ಬಿಟ್ಟು ಅವ್ರಿಗೆ ಎದ್ರಕೊಂಡು ಅದು ಹೆಂಗೆ ದುಡ್ಡು ಕೇಳೋಳು ನೀನು ತಾವು ನೋಡ್ತೀನಿ ನಾನುವೇ. ಹೋಗು ತಲೆಗೆಡ್ಸ್ಕೊಬೇಡ ಹೋಗು. ಸುನೀತಾ ಮನೆ ತವಳೆ ಬೇಜಾರು ಮಾಡ್ಕೊತಾಳ ಅವಳು, ಚೆನ್ನಾಗಿ ಅಚ್ಚುಕಟ್ಟಾಗಿ ಮಾತಾಡ್ಕೊಂಡು ಕತಾಡ್ಕೊಂಡಿರ್ಲ ಒಲ. ಈ ದುರ್ಬುದ್ಧಿಗಳ ಬಿಟ್ಬಿಟ್ಟು ತಪ್ಪು ಮಾಡಿದ್ಮೇಲೆ ಶಿಕ್ಷೆ ಅನ್ಭವಿಸ್ಲೇಬೇಕಾಯ್ತದೆ ಯಾವತ್ತಿದ್ರು ತಿಳ್ಕೊಬಿಡು. ತಪ್ಪು ಮಾಡ್ಬಿಟ್ಟು ಬಚಾಯಿಸ್ಕೋಬೋದು, ಸುಳ್ಳು ಹೇಳ್ಬಿಟ್ಟು ಬಚಾಯಿಸ್ಕೊಬರೋದು ಬೋದು ಅನ್ನೋದೆಲ್ಲವ ಭ್ರಮೆ ಆಯ್ತಾ? ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಆಟ ಮಾಡ್ಕೊಂಡು ಹೋಗು. ಎರ್ತಿ ಮಕ್ಳು ಅವ್ರೆ ನಿನ್ ಕೊಟ್ಟು ನಿನಗೆ ಏನೇನು ಒಬ್ಬನೇ ನಿಂತಿಲ್ಲ ಚಂಗ್ಲಾಡ್ಕೊಂಡು ನಿಂತ್ಕೊಳಕ್ಕೆ. ನ್ಯಾಯವಾಗಿ ಬುದ್ಧಿ ಕಲಿ. ನಿನ್ನ ನನ್ನ ಮಗ ಒಳ್ಳೆ ಬುದ್ಧಿ ಕಲ್ತಾನೆ ಅಂತ ಕೊಂಡಾಡ್ತೀನಲ್ಲ ಅಕ್ಕ.
ಸರಿ ಆಯಿತು ಕಣವ. ನಾನು ನೀನು ಯಾರ ಸುದ್ದಿಗೂ ಹೋಯ್ಕಿಲ್ಲ, ಇದೊಂದು ಸಮಸ್ಯೆಯಿಂದ ಬಗೆಹರಿದ್ಬಿಟ್ರು ಸಾಕು ನಂಗಾಗದೆ ನಿಂದ ಅಮ್ಮಯ್ಯ ಕಣವ.
ಸರಿ ಬಿಡ್ಲಾ, ಆಯ್ತು. ಓಲ, ನೀನು ಯತ್ನೆ ಮಾಡ್ಬೇಡ, ಅವ್ಳಿಗೆ ಮಾಡ್ತೀನಿ, ಗಾಚಾರ ಬಿಡಿಸ್ತೀನಿ, ಹೋಯ್ತೀನಿ ನಮ್ಮ ಮುಡರ್ಗೆ ಸರಿಯಾಗಿ ಇಳಿಸ್ತೀನಿ. ನೀನು ಯಾಕೂ ತಲೆಗೆಡ್ಸ್ಕೊಬೇಡ, ನೀನು ಸುಮ್ಮನೆ ನೀನು ಮನೇಲಿರು ಆಯ್ತಾ?
ಸರಿ ಆಯಿತು ಕಣವ. ಹೆಂಗೋ ಸದ್ಯಕ್ಕೆ ನೀನಾರು ನನ್ನ ಅರ್ಥ ಮಾಡ್ಕೊಂಡಲ್ಲ ಅಷ್ಟೇ ಸಾಕು. ಏನು ಅನ್ಕೊಂಡಿಯೋ ಏನೋ ಅನ್ಕೊಂಡು ನನಗಂತೂ ಹುಚ್ಚು ಬಂದಂಗಾಗಿತ್ತು. ಏನು ಹೊಟ್ಟೆ ಶೀತ ಕುಂತದೆ, ಊಟ ಉಣ್ಬೇಕು.
ಉಣ್ಣಾಗ ಊಟವ ಮಾಡ್ಬಾರ್ದಲ್ಲ ಮಾಡ್ಬಿಡೋದು. ಈಗ ಬಂದಾನೆ ಇಲ್ಲಿ. ಅದಕ್ಕೆ ಕನಪ ಹೇಳೋದು, ಹೊಸಿ ತಗ್ಗಿ ಬಗ್ಗಿ ನಡೆಯೋದನ್ನ ಕಲಿಬೇಕು ಅನ್ನೋದು ಅದಕ್ಕೆ ಮತ್ತೆ.
ಸರಿ ಬಿಡು ಆಯಿತು. ಈಗ ಗೊತ್ತಾಯ್ತಲ್ಲ ಹೆಂಗಿರ್ಬೇಕು ಅಂತ, ಯಾರು ಕೂಟ ಹೆಂಗಿರ್ಬೇಕು ಅನ್ನೋದನ್ನ ಅರ್ಥಕೊಂಡಿವ್ನಿ. ಏನೋ ತಪ್ಪಾಯಿತು ಬಿಡು ಆಯಿತು, ಇನ್ಮೇಲೆ ಚೆನ್ನಾಗಿರ್ತೀನಿ, ತಲೆಗೆಡ್ಸ್ಕೊಳಕ್ಕಿಲ್ಲ. ಇನ್ನು ಯಾರು ಸುದ್ದಿಗೆ ಹೋಯ್ಕಿಲ್ಲ, ಯಾರು ಸವಾಸಕ್ಕೆ ಹೋಗಿಲ್ಲ, ಯಾರು ಸುದ್ದಿ ಕಟ್ಕೊಂಡೇನು, ಯಾರು ಆದಿ ಕಟ್ಕೊಂಡೇನು. ನಾನು ಇರ್ತೀವಿ ಮಕ್ಕಳು ನಮ್ಮ ಅವ್ವ ಅಪ್ಪ ನೋಡ್ಕೋಬೇಕು ಅಷ್ಟೇ. ದುರ್ಬುದ್ಧಿ ಕಲಿಯಕ್ಕೆ ಹೋಗಿದೆ, ಅದಕ್ಕೆ ಸರಿ ಶಿಕ್ಷೆನ ಅನ್ಭವಿಸ್ತೀನಿ ನಾನು. ಏನು ನನಗೆ ಎದುರು ಕಣ, 1 ಲಕ್ಷ ದುಡ್ಡು ಕೊಡಬೇಕು ಹಂಗೆ ಹಿಂಗೆ ಜನಕ್ಕೆಲ್ಲ ಹೇಳ್ತೀನಿ ಅಂತ.
ಕೊಟ್ಟಿ ಮಡಗಿದ್ಲಲ್ಲ ಅದಕ್ಕೆ ಕೇಳ್ತಿದ್ಲೇನೋ, ಕೊಟ್ಟು ಮಡಗಿರೋದ್ನ ಕೊಡು ಅಂದ್ಬಿಟ್ಟು. ಅಳಿಯೋಗೆ ಬೆಂಕಿ ಕಾವಣ ಸಣ್ಣಕ್ತಿ ಮುಂಡ ಏನ ಲೋಪರ್ ಮುಂಡ ಏನ ಇಳಿಸ್ಬಿಡ್ತೀನಿ ಸರಿಯಾಗಿ ಮರ್ಬದಿಯ ಲೋಪರ್ ಗುಡ್ಸಟಿ ಏನ.
ಸರಿ ನಡಿ ಹೋಗೋದ ಮತ್ತೆ.
ಎದ್ರಕಬೇಡ ಬಾ. ನಾನು ಇವನು ಯಾಕೆ ತಲೆ ಕೆಡ್ಸ್ಕೊಂಡು ನೀನು ಅದೇನಂದರು ಅದೇನು ಬಂದವಳು ಅದೇನು ಮಾಡ್ಕೊಳ್ಳೋಳು ಮಾಡ್ಕೊಳ್ಳಿ, ತಲೆ ಕೆಡ್ಸ್ಕೊಬೇಡ. ಸುನಿ ತಿನ್ಕೊಟ್ಟೆ ನೆಮ್ಮದಿಗಿರ್ಲ ಬೆಣ್ಣ ಬಸ್ರಿ ಹೆಂಗ್ಸು ಅವೇನಕ್ಕೆ ಬೇಜಾರು ಮಾಡ್ಬೇಡ ನೀನು. ನಗ್ನಗಿತ ಹೆಂಗಿರ್ಬೇಕು ಹಂಗಿರೋದ್ ಕಲಿ, ಯಾಕೂ ತಲೆ ಕೆಡ್ಸ್ಕೊಬೇಡ ನೀನು.
ಸರಿ ಬಿಡು ಆಯಿತು. ಇಷ್ಟು ಹೇಳೋದ್ಮೇಲೆ ನನಗೆ ಈಗ ಒಂಥರ ಮನ್ಸಿಗೆ ಸಮಾಧಾನ ಆಯಿತು. ಹೊಟ್ಟೆ ಸಿಗ್ತದೆ ಬವ್ವ, ಊಟ ಮಾಡಬೇಕು, ನಡಿ ಮನೆಗೆ ಹೋಗೋದ.
ಸರಿ ನಡಿ, ಮಾಡೋದನ್ನ ಮಾಡ್ಕೊಬಿಡೋದು, ನಮ್ಮ ತಲೆ ತಿನ್ನೋದು. ನಡ್ಲ ಮನೆಗೆ ನಡ್ಲ, ಉಣ್ಣಡ್ಲ ಇಟ್ಟ ನಡ್ಲ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.